ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಶ್ರೀ ಶ್ರೀನಿವಾಸ ಸ್ವಾಮಿನಃ ನವಃ ಮಹಾಮಹೋತ್ಸವಾಂಗಂ.
ನೂರಾರು ವರ್ಷದಿಂದ ಇಲ್ಲಿ Rathotsava ನಡೆಯುತ್ತೆ. ಮತ್ತು ಸಾವಿರಾರು ಜನ ಇಲ್ಲಿರ್ತಕ್ಕಂಥವ್ರು ಮತ್ತು ಇವ್ರ ನೆಂಟರು ಬೇರೆ ಬೇರೆ ಕಡೆಯಿಂದ ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಆಶೀರ್ವಾದ ಪಡೆದು, ಅದೇ ರೀತಿ ಇಲ್ಲಿ 95ರಿಂದಲೂ ಕೂಡ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ನಗರದ ಎಲ್ಲ ಯುವಕರು ಪ್ರತಿ ವರ್ಷ ಇಲ್ಲಿ ಪ್ರಸಾದ ವಿನಿಯೋಗ ಕೂಡ ಮಾಡಿದ್ದಾರೆ. ಸುಮಾರು 10,000 ಜನಕ್ಕೆ ಪ್ರತಿ ವರ್ಷ ಪ್ರಸಾದ ವಿನಿಯೋಗ ಇಲ್ಲಿ ಇರುತ್ತೆ. ಎಲ್ಲ ದೇವರಿಗೆಲ್ಲರೂ ಒಳ್ಳೇದು ಮಾಡಲಿ, ಒಳ್ಳೆ ಬೆಳೆ, ಮಳೆ ಆಗಲಿ, ಬೆಳೆ ಆಗಲಿ, ಆರೋಗ್ಯ ಐಶ್ವರ್ಯ ಎಲ್ರಿಗೂ ದಯಪಾಲಿಸಲಿ ಅಂತೇಳಿ ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡಿದ್ದೀವಿ.
150 ವರ್ಷಕ್ಕಿಂತ ಹೆಚ್ಚು ಹಳೆಯ ಒಂದು ರಥೋತ್ಸವವನ್ನು ಇವತ್ತು ಮತ್ತೊಮ್ಮೆ ನಮಗೆ ಮತ್ತು ನಮ್ಮ ತೇಜಸ್ವಿ ಸೂರ್ಯ ಅವರಿಗೆ ರಥೋತ್ಸವದಲ್ಲಿ ಪಾಲ್ಗೊಂಡು ದೇವರ ದರ್ಶನವನ್ನು ಪಡೆಯುವಂಥ ಒಂದು ಅವಕಾಶ ನಮ್ಗೆ ಸಿಕ್ಕಿದ್ದು ಪೂರ್ವಜನ್ಮದ ಪುಣ್ಯ. ಗ್ರಾಮಸ್ಥರು ಮತ್ತು ಹಿರಿಯರಾದಂಥ ನ್ಯಾಯಾಧೀಶರಾಗಿದ್ದಂಥ ಶ್ರೀನಿವಾಸ ರೆಡ್ಡಿಯವರು, ನಮ್ಮೆಲ್ಲ ಗುರುಮೂರ್ತಿ ರೆಡ್ಡಿಯವರು, ಉಪೇಂದ್ರ ರೆಡ್ಡಿಯವರು, ನಮ್ಮೆಲ್ಲ ಗ್ರಾಮಸ್ಥರು ಒಗ್ಗಟ್ಟಾಗಿ ಈ ಕಾರ್ಯಕ್ರಮಗಳನ್ನು ನೂರಾರು ವರ್ಷಗಳಿಂದ ಮಾಡ್ಕೊಂಬರ್ತಾ ಇದ್ದಾರೆ. ಇಡೀ ಗ್ರಾಮ ಒಂದಾಗಿ ಈ ಒಂದು ರಥೋತ್ಸವನ ಮಾಡ್ತಾಯಿದೆ. ಆ ಭಗವಂತ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಆ ಭಗವಂತನ ಕೃಪೆಯಿಂದ ದೇಶ ಸುಭಿಕ್ಷವಾಗಿರಲಿ, ರಾಜ್ಯಕ್ಕೂ ಕೂಡ ಬೇಗ ಮಳೆ ಆಗಲಿ, ಸಮಸ್ಯೆಗಳು ಕಡಿಮೆ ಆಗಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ನಾನು ಮಾಡ್ಕೋತೀನಿ.
ಸುಮಾರು 200 ವರ್ಷದ ಇತಿಹಾಸ ಇರುವಂಥ Rathotsava ಅಗರದಲ್ಲಿ ಪ್ರತಿ ವರ್ಷ ಹೋಳಿ ಹುಣ್ಣಿಮೆಗೆ ನೆರವೇರುತ್ತೆ. ವಿಶೇಷ ಅಂತಂದರೆ ಬೆಂಗಳೂರು ಕಳೆದ 40-50 ವರ್ಷದಲ್ಲಿ ಎಷ್ಟೇ ಆಧುನಿಕ ಆದರೂ, ಎಷ್ಟೇ IT BT ಕಂಪ್ನಿಗಳು, ಸ್ಟಾರ್ಟಪ್ಗಳು ಎಲ್ಲ ಬಂದು ಬೇರೆ ಬೇರೆ ಊರುಗಳಿಂದ ಲಕ್ಷಾಂತರ ಜನ ಬಂದು ಇಲ್ಲಿ ಸೇರಿದ್ರು ಕೂಡ ಬೆಂಗಳೂರಿನ ಮೂಲ ಸಂಸ್ಕೃತಿ, ಇಲ್ಲಿನ ಸೊಗಡು, ಇಲ್ಲಿನ ಹಬ್ಬಗಳು, ಇಲ್ಲಿನ ಜಾತ್ರೆಗಳು, ರಥೋತ್ಸವಗಳು ಗ್ರಾಮಸ್ಥರು ಇಲ್ಲಿ ತನಕ ಅದನ್ನೆಲ್ಲ ಕಾಪಾಡ್ಕೊಂಡು ಬಂದಿದ್ದಾರೆ. ಇದೇ ಬೆಂಗಳೂರಿನ ವಿಶೇಷತೆ. ಇವತ್ತು ಇಡೀ ಅಗರ ಗ್ರಾಮ ಒಂದಾಗಿ ಬಂದು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಇವತ್ತು ರಾತ್ರಿ ರಥೋತ್ಸವ ಮೆರವಣಿಗೆ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತು ಶಾಸಕರಾದಂಥ ಸತೀಶ್ ರೆಡ್ಡಿಯವರು, ಇಲ್ಲಿನ ನಮ್ಮ ಎಲ್ಲ ನಾಯಕರು ಗುರುಮೂರ್ತಿ ರೆಡ್ಡಿಯವರು, ಹಿರಿಯ ನ್ಯಾಯಾಧೀಶರಾಗಿದ್ದಂಥ ಶ್ರೀನಿವಾಸ್ ರೆಡ್ಡಿಯವರು, ಎಲ್ಲ ಸಮಸ್ತ ಗ್ರಾಮಸ್ಥರು, ಹಿರಿಯರು ಒಟ್ಟಿಗೆ ಬಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಭಗವಂತ ನಾಡಿಗೆ, ಅಗರ ಗ್ರಾಮಕ್ಕೆ, ನಮ್ಮ ಲೋಕಸಭಾ ಕ್ಷೇತ್ರಕ್ಕೆ, ಬೆಂಗಳೂರಿಗೆ ಒಳ್ಳೇದು ಮಾಡಲಿ, ಎಲ್ರಿಗೂ ಸುಭಿಕ್ಷೆ ಆಗಲಿ, ಕಲ್ಯಾಣ ಆಗಲಿ ಅಂತ ಪ್ರಾರ್ಥಿಸ್ತಾ ಇದ್ದೀನಿ.
ಬಹಳ ಸಂತೋಷ ಆಗ್ತಾ ಇದೆ. ಇಲ್ಲಿ ನಮ್ಮ ಅಗರ ಗ್ರಾಮದಲ್ಲಿ ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ದೇವರು ನಿಜವಾಗ್ಲೂ ಅವರ ಆಶೀರ್ವಾದದಿಂದ, ಅವರ ಶಕ್ತಿಯಿಂದ ಅಷ್ಟು ವರ್ಷ, ಬಹಳ ವರ್ಷ ಇತಿಹಾಸ ಇದೆ. ಇಲ್ಲಿ ಈ ರಥೋತ್ಸವಕ್ಕೆ, ಇಲ್ಲಿ ಈ ಜಾತ್ರೆಗೆ 96ರಿಂದ 500 ಜನದಿಂದ ಪ್ರಾರಂಭ ಮಾಡಿದ್ದು ಇವತ್ತು ಸಾವಿರಾರು ಜನ, 10,000 ಜನ ಬಂದು ಇಲ್ಲಿ ಈ ಜಾತ್ರೆಯಲ್ಲಿ ಅನ್ನ ದಾಸೋಹ ಮಾಡ್ತಿದ್ದಾರೆ. ನಿಜವಾಗ್ಲೂ ನೋಡಿ, ಆ ಕಾಲದಲ್ಲಿ ನೋಡಿ ನಮ್ಮ ದೇಶದ ಸಂಸ್ಕೃತಿ ಇರ್ಬೋದು, ಅದನ್ನು ನಿಜವಾಗ್ಲೂ ಎಲ್ಲ ಹಿರಿಯರು ಎಲ್ಲರೂ ಇವತ್ತು ಕಾಪಾಡಿಕೊಂಡು ಬರ್ತಿರೋದು ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಇವತ್ತು ಸೌಭಾಗ್ಯ ಅಂತ ನಾವು ಭಾವಿಸ್ತೀವಿ. ಯಾಕಂದರೆ ಆ ಕಾಲದಲ್ಲಿ ಆ ದೇವ್ರಿಗೆ ನಾವು ಊರಲ್ಲಿ ಯಾಕೆ ನಾವು ಪೂಜಿಸ್ತಿದ್ವಿ, ನಮಗೆ ಒಳ್ಳೇದಾಗಲಿ, ಆ ದೇವರು ನಮ್ಗೆ ಆಶೀರ್ವಾದ ಮಾಡಲಿ ಅಂತ. ಇವತ್ತು ನಿಜವಾಗ್ಲೂ ಇಲ್ಲಿ ನಮ್ಮ ಎಲ್ಲ ನಮ್ಮ ಹಿರಿಯರ ಜೊತೆ, ಸಹೋದರ ಜೊತೆ, ಎಲ್ಲ ಅಕ್ಕ ತಂಗಿಯರು ಎಲ್ಲರೂ ಇವತ್ತು ನಿಜವಾಗ್ಲೂ ಬಂದಿದ್ದಾರೆ. ನೀವು ನೋಡ್ಬೋದು, ಒಂದೊಂದು ಬೀದಿ ಸಹ ನೀವು ಹೋದರೆ ನಿಜವಾಗ್ಲೂ ಒಂದು ಜಾತ್ರೆ, ಹಬ್ಬದ ವಾತಾವರಣ, ಬಹಳ ಸಂತೋಷ ಆಗುತ್ತೆ.
ಗ್ರಾಮದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ರಥೋತ್ಸವ ಮತ್ತು ಅನ್ನದಾನದ ಕಾರ್ಯಕ್ರಮವನ್ನು ಶ್ರೀಯುತ ರಮೇಶ್ ಅವರ ನೇತೃತ್ವದಲ್ಲಿ ಈ ಭಾಗದಲ್ಲಿ ಸತತವಾಗಿ ನಾನು ಸಹ ಇದು 10ನೇ ಕಾರ್ಯಕ್ರಮ ಬರ್ತಾ ಇದ್ದೀನಿ, ಪ್ರತಿ ವರ್ಷ ಬರ್ತಾ ಇದ್ದೀನಿ. ತುಂಬ ಸಂತೋಷ ಆಗುತ್ತೆ. ಆ ದೇವರ ಕೃಪೆಯನ್ನು ಪಡೆಯೋದ್ರ ಮುಖಾಂತರ ಬಡವರಿಗೂ ಸ್ವಲ್ಪ ಅನುದಾನ ಮಾಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಡವರಿಗೆ ಅನುದಾನ ಮಾಡುವಂಥ ಕಾರ್ಯಕ್ರಮ ಆಗಲಿ. ಮತ್ತು ಆ ದೇವರ ಕೃಪೆಯಿಂದ ಇವತ್ತು ನೀರಿನ ಅಭಾವ ಆಗಿರ್ಬೋದು ಮತ್ತು ಬರದ ಇದಿರ್ಬೋದು, ಇವೆಲ್ಲ ಆ ದೇವರ ಕೃಪೆಗೆ ಪಾತ್ರರಾಗಿ ಆ ಮಳೆ ಬೆಳೆ ಬರಲಿ, ಈ ದೇಶಕ್ಕೆ ಒಳ್ಳೇದಾಗಲಿ, ಊರಿಗೆ ಒಳ್ಳೇದಾಗಲಿ, ನಾಡಿಗೆ ಒಳ್ಳೇದಾಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನೋಡಿ, ಇದು ನಮ್ಮ ಹಿರಿಯರು ಮಾಡ್ಕೊಂಡ್ಬಂದಿರ್ತಕ್ಕಂಥ ಜಾತ್ರೆ ವೆಂಕಟರಮಣ ಸ್ವಾಮಿ ರಥೋತ್ಸವವನ್ನು ಇವತ್ತು ಹೋಲಿ ಹಬ್ಬದ ದಿವಸ ಪ್ರತಿ ವರ್ಷ ನಡೀತೈತೆ. ಅದೇ ರೀತಿಯಲ್ಲಿ ನಮ್ಮ ಈ ಭಾಗದ ಮುಖಂಡರುಗಳು ನಾವೆಲ್ಲನೂ ಒಂದು ಕಡೆ ಇದ್ದಾಗ ಜಾತ್ರೆಗೆ ಬಂದಿರತಕ್ಕಂಥ ವಲಸಿಗರೆಲ್ಲನೂ ಊಟಕ್ಕೆ ಭಾಳ ನೊಂದು ಇದಾಗ್ತಾಯಿದ್ರು, ಊಟ ಸಿಗ್ತಾಯಿಲ್ಲ ಅಂತೇಳಿ. 1996ರಲ್ಲಿ ನಾವು ಒಂದು 500 ಜನದಿಂದ ಪ್ರಾರಂಭ ಮಾಡಿದ್ವಿ. ಇವತ್ತು 8,000ದಿಂದ 10,000 ಜನ ಇವತ್ತು ಇಲ್ಲಿ ಊಟ ಮಾಡ್ತಾರೆ. ಎಲ್ಲ ನನ್ನ ಗ್ರಾಮಸ್ಥರು, ನನ್ನ ಸ್ನೇಹಿತರೆಲ್ಲ ಸೇರಿ ಈ ಊಟಗಳನ್ನ ವ್ಯವಸ್ಥೆ ಮಾಡ್ತೇವೆ. ಯಾವುದೇ ಥರದ ಇದು ಹೈಜಿನಿಕ್ಕಾಗಿ ಊಟವನ್ನು ಎಲ್ಲರಿಗೂ ಕೊಡ್ತೇವೆ. ಎಲ್ಲ ಥರದ್ದು ಮದುವೆಯಲ್ಲಿ ನಾವು ಏನೇನು ಮಾಡ್ತೀವಿ ಅದೇ ರೀತಿ ಸ್ವಾಮಿ ವೆಂಕಟರಮಣ ಸ್ವಾಮಿದು ನಾವು ಊಟವನ್ನು ಇವತ್ತು ಎಲ್ಲರಿಗೂ ಕೊಡ್ತಾಯಿದ್ದೀವಿ. ಪ್ರತಿ ವರ್ಷ ramalingareddy ಸಾಹೇಬರು ಬಂದು ಊಟ ಬಡಿಸ್ಬಿಟ್ಟು ಹೋಗ್ತಾರೆ. ಅದೇ ರೀತಿ ಈ ಬಾರಿ ಕೂಡ ramalingareddy ಸಾಹೇಬರು ಊಟ ಬಡಿಸಿದ್ದಾರೆ. ಪ್ರತಿ ಸಾರಿ ಕುಪೇಂದ್ರ ರೆಡ್ಡಿಯವರು ಬರ್ತಾರೆ. ಅದೇ ರೀತಿ ರಾಮೋಜಿಗೌಡರು ಕೂಡ ಪ್ರತಿ ವರ್ಷ ನಮ್ಮ ಜೊತೆ ಇಲ್ಲಿರ್ತಾರೆ. ಇನ್ನೂ ಎಲ್ಲ ಮುಖಂಡರುಗಳು ಇರ್ತಾರೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.